Photo, height, date of birth, ಜಾತಕ ಎಲ್ಲ ಕಳ್ಸ್ಬಿಟ್ಟು, ಸರ್ ನಮ್ಮ ಮನೇಲಿ ಹುಡುಗನ್ ನೋಡ್ತಾ ಇದಾರೆ ಸರ್, ನೀವು ಹ್ಞೂ ಅಂದ್ರೆ ನಿಮ್ಮನ್ ಮದ್ವೆ ಆಗ್ತೀನಿ ಸರ್, ಹಂಗೆ ಹಿಂಗೆ.
ಸ್ಟವ್ ಹಳೇದು, ಆದಷ್ಟು ಬೇಗ ಬದಲಾಯಿಸ್ಬಿಡೋಣ.
ಕೊನೆಗೆ ವಾಪಸ್ ಬರ್ತಾನ, ನಾ ಡ್ರೈವರ ನೀ ನನ್ನೆಲ್ಲ ಬರ ಅಂತ ಕರ್ಕೊಂಡ್ ಬರ್ತೀನಿ.
ಏನೇ ಹೆದರ್ಬೇಡಿ, ನಿಮ್ಮ ಜೊತೆ ನಾವು ಇರ್ತೀವಿ.
ಸರಿ ಸರ್.
ಬಟ್ ಕರ್ಕೊಂಡ್ ಬಂದಿರೋ ಉದ್ದೇಶನೇ ಚೇಂಜ್ ಆಗ್ಲಿ ಅಂತ. ಅದು ಯಾವಾಗ ಆಗತ್ತೆ ಅಂತ ಇನ್ನೊಂದ್ ಎರಡು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ ಅನ್ಸುತ್ತೆ. ಹರಿಶ್ಚಂದ್ರ ಅಂದ್ರೆ ಬರೀ ಸುಳ್ಳು ಹೇಳ್ತಾನೆ ಅಂತಲ್ಲ, ಸತ್ಯ ಇದೆ ಅಲ್ಲಿ, ಸತ್ಯನೂ ಹೇಳ್ತಾನೆ. ಅಷ್ಟು ದಿನ ಮಾಡ್ತೀವಿ ಮ್ಯಾಕ್ಸಿಮಮ್ ಹತ್ತು ವರ್ಷ, ಹದಿನೈದು ವರ್ಷ. ಅದಾದ್ಮೇಲೆ Bhavish ನಾಕೊಳ್ಳಿ ಅಂದ್ರೆ ಈ ಹಳಬಾದ ಅಂತಾರೆ.
ಮುರಿದೋಗಿದೆ, ಇದನ್ನು ಆದಷ್ಟು ಬೇಗ ಬದಲಾಯಿಸ್ಬಿಡ್ತೀನಿ.
ಡೋರ್ ಮಾತ್ರ ಅಲ್ಲ, ಇಡೀ ಮನೆನೇ ಬದಲಾಯಿಸ್ಬೇಕು.
ನೇಮ್ ಚಂದನ ಇಲ್ಲಿ, ಅಲ್ಲಿ ರಿಯಲ್ ನೇಮ್ ಚಂದನ. ಸೊ ಓಕೆ, ನನ್ಗೇನ್ ಯಾರಾದ್ರೂ ಸೀರಿಯಲ್ ಅಲ್ಲಿ ಹೇಳ್ತಾ ಇರೋದು. ಒಂದು ಮುಖ್ಯ ಪಾತ್ರ ಮಾಡುವಾಗ ಒಂದು ಚಾನಲ್ ಅಲ್ಲಿ, ಇನ್ನೊಂದು ಚಾನಲ್ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡೋದನ್ನ ಚಾನಲ್ ಅವ್ರು ಒಪ್ಪಲ್ಲ.
ಹ್ಮ್
ಇವಾಗ ನಾನಲ್ಲಿ ಝಿ ಅಲ್ಲಿ ಹೀರೋ ಆಗಿ ಮಾಡ್ತಿದ್ದೆ ಅಂದಾಗ ಆಬ್ವಿಯಸ್ಲಿ ಝಿ ಅವ್ರು ಕಳಿಸ್ತಾ ಇರ್ಲಿಲ್ಲ ಅಂಡ್ ಕಲರ್ಸ್ ಅವ್ರು ತಗೋತಾ ಇರ್ಲಿಲ್ಲ.
ಮನಸ್ಥಿತಿ ಮನೆ ಸ್ಥಿತಿನ ಬದಲಾಯಿಸ್ತಾಳ ಈ ಮನೆ ಸೊಸೆ.
ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat kannada. ನಾನು ಚಂದನ. ನಮ್ ಜೊತೆ ಇವತ್ತು Bhavish ಅವ್ರು ಇದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸ್ತಾ ಹೋಗೋಣ. ಸತ್ಯ ಹರಿಶ್ಚಂದ್ರ ಪಾತ್ರದಲ್ಲಿ ಕಾಣಿಸ್ಕೊಂಡು ಅದೆಷ್ಟು ಸತ್ಯ ಹೇಳ್ತಾರೆ ಇಲ್ಲಿ ಅಂತ ಅವ್ರನ್ನ ಕೇಳ್ಬೇಕೀಗ. ಸರ್ ಹೇಳಿ ನಿಮ್ಮ ಪಾತ್ರದ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಪಾತ್ರ ಬಂದು ಹರೀಶ್ ಅಂತ, ಸತ್ಯ ಹರಿಶ್ಚಂದ್ರ. ಆ ಸತ್ಯನೂ ಹೇಳ್ತಾನೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸುಳ್ಳು ಹೇಳೋದ್ ಜಾಸ್ತಿ.
ಸುಳ್ಳೆ ರಿಯಲ್ ಲೈಫ್ ಅಲ್ಲಿ ಎಷ್ಟು ಸತ್ಯ ಹೇಳ್ತಾರೆ?
ರಿಯಲ್ ಲೈಫ್ ಎಲ್ರೂ ಹೇಳ್ತೀವಿ, ಅದೇ ತರ ನಾವು ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳಿರ್ತೀವಿ. ಬಟ್ ಸತ್ಯ ಹರಿಶ್ಚಂದ್ರನಷ್ಟು ಸುಳ್ಳು.
ಸೊ ಈಗ ಹರೀಶ್ ಪಾತ್ರದಲ್ಲಿ ಕಾಣಿಸ್ಕೊಂಡು ನೀವು ತುಂಬಾ ಸುಳ್ಳು ಹೇಳಿ ಪಾಪ ಒಂದು ಹುಡುಗಿನ ಕರ್ಕೊಂಡ್ ಬಂದ್ಬಿಟ್ಟಿದೀರಾ ಮನೆಗೆ. ಏನೆಲ್ಲ ಸುಳ್ಳು ಹೇಳಿದ್ರಿ ಪಟಾಯಿಸ್ಕೊಳ್ಳೋದಕ್ಕೆ?
ಏನೆಲ್ಲ ಸುಳ್ಳು ಹೇಳಿದೆ ಅಂದ್ರೆ ಅದನ್ನ ಅಲ್ಲೇ ನೋಡಿದ್ರೆ ಚೆನ್ನಾಗಿರುತ್ತೆ.
ಒಂದ್ ಎರಡ್ ಹೇಳಿ ಸಾಕು.
ಇಲ್ಲ, ನಾ ಅದೇ ನಾವು ತುಂಬಾ ಒಳ್ಳೆ ಫ್ಯಾಮಿಲಿ, ನಮ್ದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳಿದೆ, ಈ ತರದೊಂದೊಂದಷ್ಟು ಕಾರ್ ಕಂಪ್ನಿ ಓನರ್, ಈ ತರದೊಂದಷ್ಟಿದೆ.
ಕಾರ್ ಕಂಪನಿ ಓನರ್.
ಸೊ ಹಂಗಾಗಿ ಹಂಗೆಲ್ಲ ಹೇಳಿ ಕರ್ಕೊಂಡ್ ಬಂದಿದೀನಿ. ಪಾಪ ಗೊತ್ತಿಲ್ಲ, ಗೊತ್ತಾದ್ಮೇಲೆ ಏನಾಗುತ್ತೆ ಅಂತ ನಾನು ಇನ್ನೂ ನೋಡಿಲ್ಲ, ನೋಡ್ಬೇಕು.
ನೋಡಿ, ನಿಮ್ಮ ಹುಡುಗಿ ಹೆಸರು ಚಂದನ, ನನ್ನ ಹೆಸರು ಚಂದನ.
ಓ ಹೌದಾ, ಸೀರಿಯಸ್ಲಿ? ಓ ಅದಕ್ಕೆ ಆ ಸುಳ್ಳು ನಮ್ಗೂ ಹೇಳಿ ನಮ್ಗೂ ಹೇಳಿ ಅಂತಿದ್ದೀರಾ ನೀವು.
ಹಂಗಂತ ಅವ್ರು ಬಿದ್ದ.
ಓಕೆ ಓಕೆ, ಇಲ್ಲ ನೈಸ್.
ಸೊ ಈಗ ಚಂದನ್ ಅವರು ಆರ್ಕಿಟೆಕ್ಚರ್ ಮಾಡ್ಕೊಂಡಿದ್ದಾರೆ. ಸೊ ನಿಮ್ ಮನೇನ ಹೆಂಗೆಲ್ಲ ಚೇಂಜ್ ಮಾಡ್ಬೋದು ಅಂತ ನಿಮ್ಗನ್ಸುತ್ತೆ? ಎಲ್ ಫಸ್ಟ್ ನೋಡಿದವ್ರನ್ನ?
ಅವ್ರ ಮನೆಯಲ್ಲ, ಆ ಅಂದ್ರೆ ನಾನೊಬ್ಬ ಕ್ಯಾಬ್ ಡ್ರೈವರ್ ಅಲ್ಲ, ಸೊ ಹಂಗಾಗಿ ಅವ್ರ ಮನೆಗೆ ಒಬ್ಬ ಡ್ರೈವರ್ ಬೇಕಾಗಿರ್ತಾನೆ.
ಅವ್ರ ಮನೇಲಿ.
ಕೊನೆಗೆ ವಾಪಸ್ ಬರ್ತಾನೆ, ನಾ ಡ್ರೈವರ ನೀ ನನ್ನೆಲ್ಲ ಬರ ಅಂತ ಕರ್ಕೊಂಡ್ ಬರ್ತೀನಿ.
ಸೊ ಕರ್ಕೊಂಡ್ ಬಂದ್ರಿ ಕೊನೆಗೂ.
ಹಾ, ಕರ್ಕೊಂಡ್ ಬಂದೆ.
ಆ ಮನೆಯವ್ರಿಗೆಲ್ಲ ಶಾಕು, ಸರ್ಪ್ರೈಸು ಒಟ್ಟೊಟ್ಟಿಗೆ. ಪಾಪ ನಿಮ್ ಅಣ್ಣನ್ನ ಒಂಟಿ ಮಾಡ್ಬಿಟ್ ನೀವು ಮದ್ವೆ ಆಗ್ಬಿಟ್ರಲ್ಲ.
ಡೆಫಿನೆಟ್ಲಿ ಒಂಟಿ ಮಾಡಿಲ್ಲ, ಅಣ್ಣನ್ಗೂ ಇದಾರೆ, ತಮ್ಮನ್ಗೂ ಇದಾನೆ, ಸೊ ಹಂಗೆ ನನಗೂ ಇದಾರೆ. ಬಟ್ ಫಸ್ಟ್ ನಾನು ಮದ್ವೆ ಆಗ್ಬಿಟ್ಟು ಕರ್ಕೊಂಡ್ ಬರ್ತೀನಿ. ಹೆಂಗ್ ಕರ್ಕೊಂಡ್ ಬರ್ತೀನಿ, ಯಾಕ್ ಕರ್ಕೊಂಡ್ ಬರ್ತೀನಿ, ಯಾವ ಸಿಚುಯೇಷನ್ ಅಲ್ಲಿ ಇರ್ತೀವಿ ಅನ್ನೋದೆಲ್ಲ ಎಪಿಸೋಡ್ಸ್ ಅಲ್ಲೇ ನೋಡ್ಬೇಕು.
ಈಗ ನಾವು ಪ್ರೋಮೋ ನೋಡಿದ್ವಿ, ಅದ್ ಚೇಂಜ್ ಮಾಡ್ತೀವಿ, ಇದ್ ಚೇಂಜ್ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇದ್ರಿ, ಡೋರು ಲೈಟು ಎಲ್ಲ. ಅವ್ರೇನಾದ್ರು ರಿವರ್ಸ್ ನಾನು ನಿನ್ನೆ ಚೇಂಜ್ ಮಾಡ್ತೀನಿ ಅಂತಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಹರಿಶ್ಚಂದ್ರನ ಚೇಂಜ್ ಮಾಡ್ಬೇಕು.
ಓ ಹಾಗೆ.
ಹಾ, ಹರಿಶ್ಚಂದ್ರನ ಚೇಂಜ್ ಮಾಡ್ಬೇಕು, ನಾವಪ್ಪ ಕ್ಯಾರೆಕ್ಟರ್ ನಟರಾಜನ್ನ ಚೇಂಜ್ ಮಾಡ್ಬೇಕು, ಇವನ್ ಕೋಪನ ಚೇಂಜ್ ಮಾಡ್ಬೇಕು, ಇವನ ಅತಿಯಾದ ಮುಗ್ಧತೆನ ಚೇಂಜ್ ಮಾಡ್ಬೇಕು. ಸೊ ಹಂಗೆ ಪ್ರತಿಯೊಂದು ಒಬ್ಬೊಬ್ರು ಕ್ಯಾರೆಕ್ಟರ್ಗಳನ್ನು ಸೊ ಚೇಂಜ್ ಮಾಡ್ಬೇಕು. ಭವಿಷ್ಯನ ಚೇಂಜ್ ಮಾಡೋದಲ್ಲ, ಅವರಲ್ಲಿರೋ ಗುಣಗಳನ್ನ, ಅಂದ್ರೆ ಆ ಅಂದ್ರೆ ಕೆಟ್ಟ ಗುಣ ಗುಣಗಳನ್ನ, ಕೆಟ್ಟ ಯೋಚನೆಗಳನ್ನ, ಆಲೋಚನೆಗಳನ್ನ ಚೇಂಜ್ ಮಾಡ್ಬೇಕಾಗಿರೋದು.
ಗುಣಗಳು.
ಸೊ ಹಂಗಾಗಿ ಬಂದ್ ಖುಷಿ ಅದು ಆ ತರ ಚೇಂಜ್ ಮಾಡ್ತೀನಿ ಅಂದ್ರೆ. ಬಟ್ ಕರ್ಕೊಂಡ್ ಬಂದಿರೋ ಉದ್ದೇಶನೇ ಚೇಂಜ್ ಆಗ್ಲಿ ಅಂತ. ಅದು ಯಾವಾಗ ಆಗತ್ತೆ ಅಂತ ಇನ್ನೊಂದ್ ಎರಡು ವರ್ಷ ಆದ್ಮೇಲೆ ಗೊತ್ತಾಗತ್ತೆ ಅನ್ಸುತ್ತೆ.
ಇದು ಸುಳ್ಳು ಇರ್ಬೋದೇನೋ ಅಲ್ಲ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಿ ಅಂತಾರೆ, ನೀವೆಷ್ಟು ಸುಳ್ಳು ಹೇಳಿರ್ಬೋದು?
ಯಾರ್ ನನ್ ಮದ್ವೆ ಆಗೋದಿಕ್ಕ?
ಆ
ಏ ತುಂಬಾ ಹೇಳಿದೀನಿ.
ಒಂದ್ ಸಾವಿರ ಹೇಳಿದೀರಾ?
ಇಲ್ ಇಲ್ಲ ಇಲ್ಲ ಒಂದ್ ಹಂಡ್ರೆಡ್ ಪೇಜಸ್ ಒಂದ್ ಎರಡ್ ಮೂರ್ ಬುಕ್ ಆಗಿದೆ. ತುಂಬಾ ಹೇಳಿದೀನಿ, ಬರ್ಕೊಂಡಿದ್ರೆ ಅಷ್ಟಾಗಿರೋದು.
ಪಾಪ ಅವ್ರು ನಂಬಿದಾರಲ್ಲ ನಿಮ್ ಸುಳ್ಳನ್ನ.
ಡೆಫಿನೆಟ್ಲಿ ನಂಬ್ಲೇಬೇಕು. ನೋಡಿ ಇವಾಗ ನಾನ್ ನೀವೇ ಎಷ್ಟ್ ಚೆನ್ನಾಗಿ ನಂಬ್ಕೊಂಡ್ ಕೂತಿದೀರ, ಇಲ್ಲ ನಾವಾಗಿಂದ ಇಷ್ಟ ಹೇಳ್ತಾ ಇದೀನಿ
ಅಂದ್ರೆ ಎಲ್ಲ ಸುಳ್ಳೇ ಹೇಳ್ತಾರೆ.
ಹಂಗೆ.
ಸೊ ಕೊನೆಗೂ ಈಗ Bhavish ಅವರು ಮೇನ್ ಲೀಡ್ ಆಗಿ ಕಾಣಿಸ್ಕೊಳ್ತಿರೋದ್ರಿಂದ ಲಕ್ಷ್ಮೀ ನಿವಾಸದಿಂದ ಹೊರಗ್ ಬಂದ್ರು ಅಂತ ಆ, ಈಗಾಗ್ಲೇ ನಾವು ನೋಡಿದೀವಿ ನ್ಯೂಸ್ ಅಲ್ಲೆಲ್ಲ. ಸೊ ಹೌದಾ, ಸತ್ಯನಾ?
ಲಕ್ಷ್ಮೀ ನಿವಾಸದಿಂದ ಹೊರಗಡೆ ಬಂದಿದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಬಟ್ ಆದ್ರೆ ಯಾಕ್ ಬಂದೆ ಅನ್ನೋ ಕಾರಣ ಅದ್ ಅವ್ರವ್ರಿಗೆ ಮಾತ್ರ ಗೊತ್ತಿರತ್ತೆ. ಸೊ ಹಂಗಾಗಿ ನಾನ್ ಏನಕ್ಕೆ ಬಂದೆ ಅಂದ್ರೆ ಮೇನ್ಲಿ ನನಗೆ ಶೂಟಿಂಗ್ ದಿನಗಳು ಸ್ವಲ್ಪ ಕಮ್ಮಿ ಸಿಗ್ತಿದ್ವು ಅಲ್ಲಿ. ಅದ್ ಬಿಟ್ಟು ಬೇರೆ ಇನ್ನೇನೋ ಪೇಮೆಂಟ್ ಪ್ರಾಬ್ಲಮ್, ಇನ್ನು ಬೇರೆಯವ್ರು ಅಂದ್ರೆ ತುಂಬಾ ಈಗ ಎಕ್ಸಿಟ್ ಆಗಿರೋಂಥವ್ರು ಹೇಳಿರೋಂಥದ್ದು, ನನಗಲ್ಲಿ ಪೇಮೆಂಟ್ ಸಮಸ್ಯೆ ಇತ್ತು, ಇಲ್ಲ ಕ್ಯಾರೆಕ್ಟರ್ ಸಮಸ್ಯೆ ಇತ್ತು, ಆ ತರದೇನೋ ಎಲ್ಲ ಹೇಳಿ ಅದು ಅವ್ರವ್ರ ಇಷ್ಟ, ಅವ್ರವ್ರ ಪರ್ಸನಲ್. ಬಟ್ ನನಗೆ ಪರ್ಸನಲಿ ಹೇಳ್ಬೇಕಂದ್ರೆ ನನ್ನ ಕ್ಯಾರೆಕ್ಟರ್ ತುಂಬಾ ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್, ಸೀರಿಯಲ್ ಅದ್ಭುತವಾದ ಸೀರಿಯಲ್, ಅದ್ರ ಬಗ್ಗೆ ಎರಡು ಮಾತಿರ್ಲಿಲ್ಲ.
ಅದ್ರಲ್ಲಿ ಕೂಡ ಚಂದನ, ಇಲ್ಲಿ ಕೂಡ ಚಂದನ.
ಹಾ, ಅದು ಕ್ಯಾರೆಕ್ಟರ್ ನೇಮ್ ಚಂದನ ಇಲ್ಲಿ, ಅಲ್ಲಿ real name Chandana. So okay, ನನ್ಗೇನ್ ಯಾರಾದ್ರೂ ಸೀರಿಯಲ್ ಅಲ್ಲಿ ಹೇಳ್ತಾ ಇರೋದು.
ಚಂದನ ನನ್ನ ಅಂಟು.
ಹಾ, ಮೆಂಟು ಇರ್ಲಿ, ಒಳ್ಳೇದಲ್ಲ. ಸೊ ಸೊ ಹಂಗಾಗಿ ಅಲ್ಲಿ ಶೂಟಿಂಗ್ ದಿನಗಳು ಕಮ್ಮಿ ಬರ್ತಿದ್ವು. ತಿಂಗಳಲ್ಲಿ ಎರಡ್ ಮೂರ್ ದಿನ ನಾಲ್ಕು ದಿನ ಕೆಲಸ ಮಾಡಿದ್ರೆ ಆ, ಏನಕ್ಕೂ ಅಂದ್ರೆ ಒಬ್ಬ ಕಲಾವಿದನಾಗಿ ಕಂಪ್ಲೀಟ್ ಆಗಿ ನಾನು ಇದನ್ನೇ ನನ್ನ ಪ್ರೊಫೆಷನ್ ಅಂತ ತಗೊಂಡು ಆ ಇದ್ರಲ್ಲ ನಾನು ಏನೋ ಮಾಡ್ಬೇಕು ಅಂತ ಹೊರಟಾಗ ಸೊ ಅಷ್ಟು ದಿನ ಕೆಲಸ ಮಾಡೋದು ನನ್ಗೆ ಸ್ವಲ್ಪ ಕಮ್ಮಿ ಅನ್ಸ್ತು. ಅದನ್ನ ಹೇಳೋದ್ ಬಿಗಿನಿಂಗ್ ಇಂದನೂ ಹೇಳ್ತಾ ಬರ್ತಿದ್ದೆ, ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಅಂತ. ಬಟ್ ಮಾರತ್ ಬರುತ್ತೆ, ಮುಂದೆ ಬರುತ್ತೆ ಮುಂದೆ ಬರುತ್ತೆ ಅಂತಾನೆ ಹೇಳ್ತಾ ಬರ್ತಿದ್ರು. ಬಟ್ ಆ ಟೈಮಲ್ಲಿ ಇದು ಸಿಕ್ತು ನನ್ಗಿದು ಬೆಟರ್ ಅನ್ಸ್ತು. ಪಾತ್ರ ಚೆನ್ನಾಗಿತ್ತು, ದಿನಗಳು ಶೂಟಿಂಗ್ ದಿನಗಳು ಜಾಸ್ತಿ ಇತ್ತು. ಅಂಡ್ ಆ, ಎಲ್ಲವೂ ಜಾಸ್ತಿ ಸಿಗುತ್ತೆ ಅಂತ ಹೇಳಿದಾಗ ಯಾಕೆ ನಾವು ಹೋಗ್ಬಾರ್ದು, ಯಾಕೆ ಮಾಡ್ಬಾರ್ದು?
ಹ್ಮ್
ಅಂಡ್ ಆಮೇಲೆ ಎಷ್ಟು ದಿನ ಮಾಡ್ತೀವಿ, ಮ್ಯಾಕ್ಸಿಮಮ್ ಹತ್ತು ವರ್ಷ, ಹದಿನೈದು ವರ್ಷ. ಅದಾದ್ಮೇಲೆ ಭವಿಷ್ಯ ಹಾಕೊಳ್ಳಿ ಅಂದ್ರೆ ಏ ಹಳಬಾದ ಅಂತಾರೆ ಅಲ್ವಾ?
ಹ್ಮ್
ಇವಾಗ ನಮ್ಗಿರೋ ಏಜ್ ಅಲ್ಲೇ, ನಮ್ಗಿರೋ ಟೈಮ್ ಅಲ್ಲೇ ಅದನ್ನ ಬಳಸ್ಕೊಳ್ಳೋಣ. ಒಳ್ಳೆ ಪಾತ್ರ ಸಿಕ್ಕಿದೆ, ಮೈನ್ ಲೀಡ್ ಆಗಿದ್ದೀನಿ, ಖುಷಿ ಇದೆ, ಕೆಲಸ ಮಾಡ್ತಾ ಇದೀನಿ, ತುಂಬಾ ಜಾಸ್ತಿ ದಿನ ಕೆಲಸ ಮಾಡ್ತಾ ಇದೀನಿ, ಎಲ್ಲದಕ್ಕೂ ಸಾಕಾಗ್ತಿದೆ. ಸೊ ಹಂಗಾಗಿ ಮಾಡ್ತಾ ಹೋಗ್ತಿದ್ವಿ.
ಅಂಡ್ ನೀವು ಹೊರಗ್ ಬಂದ ಮೇಲೆ ಅಂಜಲಿ ಅವರು ಕೂಡ ಹೊರಗ್ ಬಂದಿದ್ದಾರೆ. ಮತ್ತೆ ಅವ್- ನಿಮ್ಮ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಂಡಂತಹ ವಿಜಯಲಕ್ಷ್ಮಿ ಅವರು ಕೂಡ ಒಂದು ಪೋಸ್ಟ್ ಹಾಕಿದ್ರು, ನಾನು ಸದ್ಯದಲ್ಲೇ ಹೊರಗ್ ಬರ್ತೀನಿ ಅಂತ. ಸೊ ಅಂದ್ರೆ ಈ- ಇದೆಲ್ಲ ನೋಡ್ಬೇಕಾದ್ರೆ ನಿಮ್ಗೆ ರೈಟ್ ಚಾಯ್ಸ್ ಮಾಡಿದೀನಿ ಅಂತ ಅನ್ಸುತ್ತಾ, ಅಥವಾ ಅವ್ರು ಯಾವತ್ತಾದ್ರೂ ನಿಮ್ ಹತ್ರ ಹೇಳ್ಕೊಂಡಿದ್ರ ಇಲ್ಲ ನಮ್ಗೆ ಇಲ್ಲಿ ಮಾಡ್ಬೇಕಂತ ಅನ್ನಿಸ್ತಿಲ್ಲ ಅನ್ನೋ ರೀತಿಯಲ್ಲಿ?
ಡೆಫಿನೆಟ್ಲಿ ಮಾತಾಡಿದ್ವಿ ನಾವು. ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಬಂದ್ರೆ ನಾವು ಹೋಗೋಣ, ಅಂದ್ರೆ ಬಿಟ್ಬಿಟ್ಟು ಹೋಗೋಣ ಅನ್ನೋದಲ್ಲ, ಜೊತೆಗ್ ಮಾಡ್ಕೊಂಡು ಹೋಗೋಣ ಅಂತಾನೆ ಎಲ್ಲ ಇದ್ದಿತ್ತು.
ಹ್ಮ್
ಬಟ್ ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಆ, ಒಂದು ಮುಖ್ಯ ಪಾತ್ರ ಮಾಡುವಾಗ ಒಂದು ಚಾನಲ್ ಅಲ್ಲಿ ಇನ್ನೊಂದು ಚಾನಲ್ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡೋದನ್ನ ಚಾನಲ್ ಅವ್ರು ಒಪ್ಪಲ್ಲ.
ಹ್ಮ್
ಇವಾಗ ನಾನಲ್ಲಿ ಝಿ ಅಲ್ಲಿ ಹೀರೋ ಆಗಿ ಮಾಡ್ತಿದ್ದೆ ಅಂದಾಗ ಆಬ್ವಿಯಸ್ಲಿ ಝಿ ಅವ್ರು ಕಳಿಸ್ತಾ ಇರ್ಲಿಲ್ಲ ಅಂಡ್ ಕಲರ್ಸ್ ಅವ್ರು ತಗೋತಾ ಇರ್ಲಿಲ್ಲ. ಸೊ ಇಲ್ಲಿ ಕಲರ್ಸ್ ಅಲ್ಲಿ ಒಂದು ಮೈನ್ ಲೀಡ್ ಮಾಡ್ತಾ ಇದೀನಿ, ಮುಖ್ಯವಾದ ಪಾತ್ರ ಮಾಡ್ತಾ ಇದೀನಿ ಅಂದ್ರೆ ಡೆಫಿನೆಟ್ಲಿ ಇವ್ರು ಹೇಳಿದದೆ. ಅದು ನಂದು ಲುಕ್ ಟೆಸ್ಟ್ ಆದಾಗ ಅವರು ಲುಕ್ ಟೆಸ್ಟ್ ಆಗಿದ್ದು ನೆಕ್ಸ್ಟ್ ಸೆಕೆಂಡ್ ಹಿಂಗ್ ಕರೆದ್ಬಿಟ್ಟು ಝಿ ಏನ್ ಮಾಡ್ತೀಯ ಅಂತ ಕೇಳಿದ್ರು. ನಾನ್ ಸರ್ ಫಸ್ಟ್ ಸೆಲೆಕ್ಟ್ ಆಗ್ಲಿ ಇರಿ, ಆಮೇಲೆ ನೋಡೋಣ ಅಂತ. ಇಲ್ಲ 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 ನಾನ್ ಮಾತಾಡ್ತೀನಿ ಅಂತ. ಸೊ ಬಿಗಿನಿಂಗ್ ಡೇ ಒನ್ ಇಂದನೂ ಇದು ಕಾನ್ಫಿಡೆನ್ಸ್ ಆಗಿ ಅಷ್ಟು ಕಾನ್ಫಿಡೆಂಟ್ ಆಗಿದ್ರು ಪ್ರೊಡ್ಯೂಸರ್ಸ್, ಇಲ್ಲ ನೀನ್ ಮಾಡ್ತೀಯಾ ಮಾಡಿಸ್ತೀವಿ ಅಂತ. ಸೊ ಹಂಗಿದ್ದಾಗ ನಾನು ಯೋಚನೆ ಮಾಡಿದೆ, ನಾನ್ ಎಷ್ಟು ದಿನ ಅಂತ ದುಡಿತೀನಿ ಗುರು, ನನ್ ನನ್ ಥಾಟ್ ಅದು, ಎಷ್ಟು ದಿನ ಅಂತ ದುಡಿತೀನಿ, ಎಷ್ಟು ವರ್ಷ ಅಂತ ದುಡಿತೀನಿ. ಯಾವ್ದೋ ಒಂದ್ ಟೈಮಲ್ಲಿ ಬೇರೆ ಇನ್- ಏನೋ ಕೆಲ್ಸನೇ ಇಲ್ದೇ ಇರ್ಬೋದು, ಒಂದ್ ವರ್ಷ ಎರಡ್ ವರ್ಷ ಗೊತ್ತಿಲ್ಲ, ದೇವ್ ಹಂಗಾಗದ್ ಬೇಡ ಹೇಳಿದ್ದು.
ಹ್ಮ್
ಬಟ್ ಎಲ್ಲಿವರೆಗೂ ನಮ್ಗೆ ಒಳ್ಳೊಳ್ಳೆ ಪಾತ್ರಗಳನ್ನ ಸಿಗ್ತಾ ಹೋಗುತ್ತೋ ಅದನ್ನ ಡೆಫಿನೆಟ್ಲಿ ಮುಗಿಸ್ತೀವಿ. ಅಂಡ್ ಅಲ್ಲಿ ಮೇನ್ ಥಿಂಗ್ ನನಗೆ ಡೇಟ್ಸ್ಗಳು ಸ್ವಲ್ಪ ಕಮ್ಮಿ ಇತ್ತು ಅಷ್ಟೇ, ಯಾವ್ದೇ ತರದ್ದು ಜಗಳ ಇಲ್ಲ, ಇನ್ಯಾವ್ದೇ ತರದ್ ಕಿರಿಕಿಲ್ಲ. ಆಮೇಲೆ ಅಂಜಲಿ ಅಮ್ಮ ಅವರು ಬಿಟ್ಟಿರೋ ರೀಸನ್ ಅದು ಅವ್ರು ಆಲ್ರೆಡಿ ಮೀಡಿಯಾ ಮುಂದೆ ಎಲ್ಲ ಹೇಳಿದ್ದಾರೆ.
ಹ್ಮ್
ವಿಜಯಲಕ್ಷ್ಮಿ ಮ್ಯಾಮ್ ನಾವ್ ಮಾತಾಡ್ತಿದ್ವಿ, ಅವರು ಆಸ್ಟ್ರೇಲಿಯಾದಲ್ಲಿ ಏನೋ ಹೋಗಿದ್ದಾರೆ, ಇನ್ನ ಬಂದಿಲ್ಲ ಅನ್ಸುತ್ತೆ.
ಹ್ಮ್
ಸೊ ಅವ್ರು ನನ್ ನಾನು ಇವ್ರಿಬ್ರಿಗೂ ಕಾಲ್ ಮಾಡಿ ನಾನು ಏನಕ್ಕೆ ಏನು ಅಂತ ನಾನು ಕೇಳಲಿಲ್ಲ. ಸೊ ಬಿಟ್ಟಾಗ್ಲೂ ಕೂಡ ನನಗೂ ಯಾರು ಕಾಲ್ ಮಾಡಿ ಯಾಕೆ ಬಿಟ್ಟೆ ಏನ್ ಬಿಟ್ಟೆ, ಯಾಕಂದ್ರೆ ಒಳಗೆ ಗೊತ್ತು ಏನಕ್ಕೆ ಅಂತ. ಆಬ್ವಿಯಸ್ಲಿ ನಾನು ಗಂಧದ ಗುಡಿ ಮಾಡ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಿತ್ತು.
ಹ್ಮ್
ಸೊ ಹಂಗೆ ಬಿಟ್ಟ ಅಂತ ಗೊತ್ತು. ಸೊ ಅದ್ ಬಿಟ್ಟು ಬೇರೆ ಇನ್ಯಾವ ಜಗಳನೂ ಇಲ್ಲ, ರೀಸನ್ ಇಲ್ಲ, ಏನೂ ಇಲ್ಲ. ಶೂಟಿಂಗ್ ದಿನಗಳು ಕಮ್ಮಿ ಇದ್ವು. ಆ ಬೇರೆ ಏನೋ ಒಂದ್ ಮಾಡ್ಬೇಕು ಅನ್ನೋ ಒಂದು ಇದ್ರಲ್ಲಿ ಇರೋನಿಗೆ ಅದು ಸಾಕಾಗ್ತಿರ್ಲಿಲ್ಲ. ಸೊ ಹಂಗಾಗಿ ನಾನು ಗಂಧದ ಗುಡಿ ಕಮಿಟ್ ಆದೆ.
ಓಕೆ, ಈಗ ಕಮಿಂಗ್ ಬ್ಯಾಕ್ ಟು Sri Gandhada Gudi. ಈಗ ಶಿಶಿರ್ ಅವರು ನಿಮ್ ದೊಡ್ಡಣ್ಣ, ಕಂಟಿ ಎರಡನೇ ತಮ್ಮ, ಒನ್ ಫಸ್ಟ್ ತಮ್ಮ, ಸೆಕೆಂಡ್ ತಮ್ಮ ಬಂದು ಮಯೂರ. ಸೊ ಇದೆಲ್ಲ ಗಂಡ್ ಮಕ್ಳೇ ಸೇರ್ಕೊಂಡಿರೋದ್ರಿಂದ ವೀಕೆಂಡ್ ಅಲ್ಲೆಲ್ಲ ಪಾರ್ಟಿ ಜೋರ್ ಇರತ್ತಾ ಏನು?
ಏ ಇನ್ ಅಂದ್ರೆ ಮಾಡ್ತೀವಿ, ಇನ್ನ ಆ ಥರದ್ದು ಇನ್ನೂ ಶುರು ಆಗಿಲ್ಲ, ಪಾರ್ಟೀಸ್ ಗಿಡಿ ಇನ್ನೂ ಶುರು ಆಗಿಲ್ಲ.
ಶುರು ಆಗಿಲ್ಲ.
ಬಟ್ ಆದ್ರೆ ಸೆಟ್ ಅಲ್ಲಿ ಒಳ್ಳೆ ಮಜಾ ಮಾಡ್ತೀವಿ. ಲೇಡೀಸ್ ಇರಲ್ಲ ಅಲ್ಲ ನಮ್ ಸೆಟ್ಗಳಲ್ಲಿ.
ಸೊ ಫ್ರೀಡಮ್ ಏನ್ ಬೇಕಾದ್ರೂ ಮಾತಾಡ
ಆ ಆಬ್ವಿಯಸ್ಲಿ ಹೆಣ್ಮಕ್ಳು ಇದ್ದದ್ ಕಡೆ ಸ್ವಲ್ಪ ಜಗಳ ಜಾಸ್ತಿ, ಕಿರಿಕ್ ಜಾಸ್ತಿ.
ಸರ್.
ಅಲ್ಲ, ನೀವೇ ಒಪ್ಕೊಳ್ಳಿ, ನಿಜ ಅಲ್ಲ?
ಇಲ್ಲ ಇಲ್ಲ, ಸುಳ್ಳು.
ಇಲ್ವಾ? ಸರಿ, ಹೆಣ್ಮಗು ಆಗಿರೋದು ಒಪ್ಕೊ ಹಾ ಹೆಣ್ಮಗು ಆಗಿರೋದು ಒಪ್ತಾ ಇಲ್ಲ.
ಇವಾಗ ಸುಳ್ಳು ಹೇಳ್ತಾ ಇದೀರಾ ಅಂತ.
ಅದೇ ಗಂಡ್ಮಗು ಈಗ ಕ್ಯಾಮ್ರಾಮನ್ ಸರ್ ಬಂದಿಲ್ ಕೂತ್ಕೊಂಡ್ ಮಾತಾಡ್ಲಿ, ಅವ್ರು ಹೌದ್ ಸರ್ ಕರೆಕ್ಟ್ ಅಂತ ಹೇಳ್ತಾರ ಸರ್. ಹಂಗೆ ಇಲ್ಲ, ಆದ್ರೆ ಬಾಯ್ಸೇ ಇದೀವಲ್ಲ. ಸೊ ನಿಜವಾಗ್ಲೂ ಹೇಳ್ತೀವಿ, ನಲ್ವತ್ ದಿನ ಶೂಟಿಂಗ್ ಮಾಡಿದೀವಿ, ನಾವ್ ಒಂದಿನ ಜಗಳನೇ ಆಡಿಲ್ಲ.
ಹ್ಮ್.
ನಾವ್ ನಾಲ್ಕು ಜನ ಜೊತೆ.
ಓ ಸೂಪರ್. ಸುಳ್ಳು ಹೇಳಂಗೆ ಮ್ಯಾನೇಜ್ ಆಗ್ತಾ ಇದ್ಯಾ?
ಏ ಸು ಏ ಹರಿಶ್ಚಂದ್ರ ಅಂದ್ರೆ ಬರೀ ಸುಳ್ಳು ಹೇಳ್ತಾನೆ ಅಂತಲ್ಲ, ಸತ್ಯ ಇದೆ ಅಲ್ಲಿ, ಸತ್ಯನೂ ಹೇಳ್ತಾನೆ.
ಅವಾಗ ಅವಾಗ ಅದು ಸುಳ್ಳು ಅಂತ ಅಂದ್ಕೋತಾರೆ ಅಂತ.
ಹಾ. ಏ ಇಲ್ಲ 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 ಇಲ್ಲ, ಹಂಗಿಲ್ಲ. ಅಂದ್ರೆ ಸುಳ್ಳು ಏನಕ್ಕೆ ಹೇಳ್ತಾನೆ ಅಂದ್ರೆ, ಆ ಟೈಮಿಗೆ ನನ್ ಈಗ ನೀವು ಎಪಿಸೋಡ್ ನೋಡಿ, ಆ ಟೈಮಿಗೆ ನಾನು ಹೇಳೋ ಸುಳ್ಳು ಕರೆಕ್ಟ್ ಇವ್ನ್ ಕರೆಕ್ಟ್ ಹೇಳಿದಾನೆ ಅಂತ ಅನ್ಸುತ್ತೆ.
ಹ್ಮ್, ಗೊತ್ತಾಯ್ತು.
ಅರ್ಥ ಆಯ್ತಾ? ಆ ಟೈಮಿಗೆ ಇಲ್ಲ ಒಂದ್ ಸುಳ್ಳು ಹೇಳಿ ಕರೆಕ್ಟ್ ಒಳ್ಳೆ ಕೆಲಸ ಮಾಡ್ದ ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಅಲ್ಲಿ ಏನೋ ಬೇರೆ ಎಡ್ವರ್ಟ್ ಆಗಿರುತ್ತೆ. ಸೊ ಹಂಗಾಗಿ ಸುಳ್ಳು ಹೇಳ್ತಾನೆ ಅವ್ನು.
ಸೊ ನೀವ್ ಎಡವಟ್ಟುಗಳನ್ನ ತಪ್ಸಕ್ಕೆ ಸುಳ್ಳು ಹೇಳ್ತಾ ಇದೀರಾ ಹಂಗೆ ಪ್ಲಾಸ್ಟಿಂಗ್.
ಹಾ ಹೌದು. ಹಾ ಸರಿ ಆಯ್ತಾ?
ಏನೋ ಒಂದು ವೇಟೇಜ್ ಕಡಿಮೆ ಆಯ್ತಾ? ಸೊ ಈಗ Sri Gandhada Gudi ಯಲ್ಲಿ ಶಿಶಿರ್ ಅವರು ನಿಮ್ ಜೊತೆ ಆಕ್ಟ್ ಮಾಡ್ತಿದ್ದಾರೆ, ಕರಿ ಸುಬ್ಬು ಸರ್ ಇದ್ದಾರೆ. ಈಗ ಶಿಶಿರ್ ಅವ್ರಿಗೆ, ಕರಿ ಸುಬ್ಬು ಸರ್ ಅವ್ರಿಗೆ, ಸಂಜನಾ ಅವ್ರಿಗೆ ಇದೊಂಥರ ಕಮ್ ಬ್ಯಾಕ್ ಸೀರಿಯಲ್, ಮತ್ತೆ ಒಂದಷ್ಟು ಬ್ರೇಕ್ ತಗೊಂಡು ಬಂದಿರುವಂತ ಸೀರಿಯಲ್. ಸೊ ಹೇಗಿದೆ ಒಡನಾಟ, ಹೇಗಿದೆ ಸೆಟ್ಸ್ ಅಲ್ಲಿ ಹೇಗಿರತ್ತೆ?
ನಾನ್ ದೊಡ್ಡೋನು, ನಾನ್ ವೆಯ್ಟ್, ನಾನ್ ತುಂಬಾ ಇದು ಅಂತ ಅಲ್ಲಿರೋರ್ ಯಾರ ತಲೆಲೂ ಇಲ್ಲ. ಎಲ್ರೂ ಅದೇನೋ ಹೇಳ್ತಾರಲ್ಲ, ತುಂಬಾ ಅತಿಯಾಗಿ ಬೆಳೆದ ಮೇಲೆ ಒಂದು ಧನ್ಯತಾ ಭಾವ ಬಂದ್ಬಿಡುತ್ತಂತೆ. ಅಂದ್ರೆ ತುಂಬಾ ಕೆಲ್ಸ ಜಾಸ್ತಿ ಮಾಡಿದಾಗ ಇವೆಲ್ಲಾ ಜಂಜಾಟಗಳನ್ನ ನೋಡಿ ಅಯ್ಯೋ, ಇದ್ದಿದ್ದೆ ಬಿಡೋರು ಯಾಕೆ ಸುಮ್ನೆ ಒತ್ತಾಡೋದು ಅನ್ನೋ ಆ ಕಾಮ್ ಮೈಂಡ್ ಸೆಟ್ ಬಂದ್ಬಿಡ್ತಾರಲ್ಲ. ಸೊ ಹಂಗೇನೆ ಶಿಶಿರ್ ಬ್ರೋನು ಯಾವತ್ತೂ ಹೆಡ್ ವೆಯ್ಟ್ ನನ್ನ ತೋರ್ಸಿಲ್ಲ. ಏಯ್ ನಾನು ಅಲ್ಲಿ ಮಾಡಿದೀನಿ ಕಣೋ, ಆ ತರದ್ದು. ಸುಬ್ಬು ಸರ್ರು ಅಷ್ಟೇ, ನಾನು ರೇಗ್ಸೋ ಅಷ್ಟು ಸುಬ್ಬು ಸರ್ನ ಸೆಟ್ ಅಲ್ಲಿ ಯಾರು ರೇಗ್ಸಲ್ಲ. ಬೈತಾ ಇರ್ತಾರೆ, ಪೋಲಿ ನನ್ ಮಗ ಕಣ ನೀನು ಅಂದ್ರೆ. ಅಷ್ಟು ಸೀನಿಯರ್ ಆಗಿದ್ರು ಅಷ್ಟೇ ನಮ್ ಹುಡುಗ್ರ ತರನೇ ಬೆರ್ತೋಗ್ಬಿಟ್ಟಿದ್ದಾರೆ. ಆ ಸಂಜನಾನು ಅಷ್ಟೇ, ಅವ್ರು ಒಂದ್ ಒಳ್ಳೆ ದೊಡ್ಡ ಸೀರಿಯಲ್ ಮಾಡಿ ಬಂದಿರೋ, ಹೆಸರಿರುವಂತ ಸೀರಿಯಲ್ ಮಾಡಿ ಬಂದಿರೋ. ಆ ಹುಡುಗಿನೂ ಅಷ್ಟೇ, ಆ, ನಾನ್ ತುಂಬಾ ಸೀನಿಯರು, ನೀನ್ ಹೇಳಿದ್ ಕೇಳ್ಬೇಕು ಆ ತರದ್ದೆಲ್ಲ ಏನಿಲ್ಲ. ನಾವು ನಿಂತ್ಕೊಂಡು ಆಕ್ಟ್ ಮಾಡುವಾಗ ಏನಾದ್ರೂ ಚೇಂಜಸ್ ಇತ್ತು, ಏನಾದ್ರೂ ಇಂಪ್ರೂವೈಸೇಷನ್ ಇತ್ತು ಅಂತಂದಾಗ ಎಲ್ರ ಹತ್ರನೂ ಡಿಸ್ಕಸ್ ಮಾಡ್ತೀವಿ, ತಗೋತಾರೆ, ಈ ಕರೆಕ್ಟ್ ಕಣ ಕರೆಕ್ಟ್ ಕಣ ಅಂತ ತಗೋತಾರೆ. ಸೊ ಹಂಗಾಗಿ ಇಲ್ಲಿ ಯಾರ್ ದೊಡ್ಡೋರು ಯಾರ್ ಚಿಕ್ಕೋರು ಅನ್ನೋದೆಲ್ಲ ಏನು ಇಲ್ಲ, ಒಂದೊಳ್ಳೆ ಫ್ಯಾಮಿಲಿ ತರನೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್ ಅಷ್ಟೇ.
ಸರ್, ಈಗ ಸೀರಿಯಲ್ ಅಲ್ಲಿ ಏನೋ ಗರ್ಲ್ ಫ್ರೆಂಡ್ ಇದ್ದಾಳೆ, ರಿಯಲ್ ಲೈಫ್ ಅಲ್ಲಿ ಗರ್ಲ್ ಫ್ರೆಂಡ್ ಇದಾರಾ?
ಯಾಕೆ ಲವ್ ಮಾಡ್ಬಾರ್ದ ನಾವು?
ಮಾಡ್ಬೋದು, ಇದಾರಾ ಅಂತ. ಅದೇ ಎಷ್ಟೊಂದ್ ಜನ ಹುಡ್ಗಿರು ಪಾಪ ಕ್ರಶ್ ಎಲ್ಲ ಇಟ್ಕೊಂಡಿರ್ತಾರೆ.
ಹಂಗ ಹೇಳಿ ಹೇಳಿ ನೀವೇ ಮಾಡಿಸ್ಬಿಡ್ತೀರಾ ಅನ್ಸುತ್ತೆ.
ಇಲ್ಲ, ಕ್ರಶ್ ಎಲ್ಲ ಇಟ್ಕೊಂಡಿರ್ತಾರೆ ಅವ್ರು, ಅಪ್ಲಿಕೇಶನ್ ಹಾಕ್ಬೇಕಂತಿರ್ತಾರೆ, ಅದಕ್ಕೆ ಫಸ್ಟ್ ಕ್ಲಾರಿಟಿ ಕೊಡ್ಸ್ಬಿಡೋಣ ಅಂತ.
ಅಪ್ಲಿಕೇಶನ್ ಗಿಪ್ಲಿಕೇಶನ್ ಎಲ್ಲ ಏನು ಬೇಡ ಸದ್ಯಕ್ಕೆ. ಭವಿಷ್ಯ ಸಿಂಗಲ್ ಆಗಿ ಇದ್ದಾನೆ, ಕೆಲಸ ಮಾಡ್ತಿದ್ದಾನೆ. ಕೆಲಸ ಮಾಡದೆ ಕಾಲೇ ಕೂ ಖಾಲಿ ಕೂತಿದಾಗ ನಾನೇ ಹೇಳ್ತೀನಿ ಅವಾಗ ಅಪ್ಲಿಕೇಶನ್ ಹಾಕಿ.
ಸಿಂಗಲ್ ಏನಾ?
ಇವಾಗ ಕೆಲಸ ಮಾಡ.
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಡಿ ಎಂ ಮಾಡ್ಬೋದು, ಸರ್ ನಾವು ಸಿಂಗಲ್, ನೀವು ಸಿಂಗಲ್, ರೆಡಿ ಟು ಮಿಂಗಲ್ ಅಂತ.
ಏ ಇದಾರೆ ನಿಜ. ಮೊನ್ನೆ ಯಾವ್ದೋ ಹುಡ್ಗಿ ಬರುತ್ತೆ ಮೆಸೇಜು, ಅವ್ರ ಜಾತಕ ಗೀತಕ ಎಲ್ಲ ಕಳ್ಸ್ಬಿಟ್ಟಿದ್ರು ನನಗೆ.
ಓ,
ನಾನ್ ರಿಕ್ವೆಸ್ಟ್ ಅಲ್ಲಿ ಯಾವ್ದು ನೋಡ್ತಾ ನೋಡಿದಾಗ ಎರಡ್ photo, height, date of birth, ಜಾತಕ ಎಲ್ಲ ಕಳ್ಸ್ಬಿಟ್ಟು, ಸರ್ ನಮ್ಮ ಮನೇಲಿ ಹುಡುಗನ್ ನೋಡ್ತಾ ಇದಾರೆ ಸರ್, ನೀವು ಹ್ಞೂ ಅಂದ್ರೆ ನಿಮ್ಮನ್ ಮದ್ವೆ ಆಗ್ತೀನಿ ಸರ್, ಹಂಗೆ ಹಿಂಗೆ ಬರುತ್ತೆ.
ರಿಪ್ಲೈ ಮಾಡಿಲ್ವಾ ನೀವು?
ಓ ಆಮೇಲೆ
ಅಲ್ಲ, ಎಲ್ಲ ಸೆಟ್ ಆಗಲ್ಲ ಅಂತಾದ್ರು ಏನು ರಿಪ್ಲೈ ಮಾಡಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ತರದ್ ನೋಡ್ ನೋಡ್ ನೋಡ್ದೆ.
ನೋಡ್ತೀರಾ?
ಕೆಲವೊಂದ್ ನೋಡ್ತೀವಿ, ಕೆಲವೊಂದು ಈಗ ಅದ್ ಕೆಳಗಡೆ ಹೋಗ್ಬಿಟ್ಟಿರತ್ತೆ ರಿಕ್ವೆಸ್ಟ್ ಅಲ್ಲಿ, ನೋಡಕ್ಕಾಗಲ್ಲ. ಬಟ್ ಅದೇ ಹಂಗೆ ಬರುತ್ತೆ, ಮೆಸೇಜ್ಗಳು ಬರುತ್ತೆ.
ಯಾವ ಟೈಮಲ್ಲಿ ತುಂಬಾ ಫ್ರೀ ಇರ್ತೀರಾ ನೀವು?
ಶೂಟಿಂಗ್ ಇಲ್ದ ಹೋದ್ರೆ ಫ್ರೀ ಇರ್ತೀವಿ.
ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ?
ಏ, ಆ ತರದ್ದೆಲ್ಲ ಏನಿಲ್ಲ ನನ್ಗೆ. ಬೆಳಗ್ಗೆ
ಅಲ್ಲ, ಒಂದ್ ಟೈಮ್ ಹೇಳ್ತಾ ಇದ್ದೆ ಇವಾಗ ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕ್ಬೋದಿತ್ತು ಅಂತ.
ಹಂಗೆ ಹಂಗೆ ಆ, ಇಲ್ಲ, ಆ ತರದ್ದೆಲ್ಲ ಏನಿಲ್ಲ. ಆ,
ನೀವ್ ರಿಕ್ವೆಸ್ಟ್ ಕಳ್ಸಿ, ಪಾಪ ನೋಡ್ತಾರೆ ನಿಮ್ ಪ್ರಪೋಸಲ್, ಇಷ್ಟ ಆದ್ರೆ ಏನಾದ್ರು ರಿಪ್ಲೈ ಬ್ಯಾಕ್ ಮಾಡ್ಬೋದೇನೋ.
ಉಫ್, ಯಾಕೋ ಇನ್ನು ಏನೇನ್ ನೋಡ್ಬೇಕು ನಾವು.
ಸೊ
ಖುಷಿ, ಯಾವ್ದಾರ ಒಂದು ಹುಡುಗಿ, ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಖುಷಿ.
ಕಮಿಟ್ ಆಗ್ತೀರಾ?
ಹ್ಮ್.
ಸೊ ಸೀರಿಯಲ್ ಅಲ್ಲಿ ಕಮಿಟ್ ಆಗಿದ್ದಾರೆ, ರಿಯಲ್ ಲೈಫ್ ಅಲ್ಲಿ?
ಇನ್ನೊಂದ್ ಎರಡ್ ವರ್ಷ, ಎರಡ್ ಮೂರ್ ವರ್ಷ ಆದ್ಮೇಲೆ ನೋಡೋಣ. ಫಸ್ಟ್ ಈ ಕೆಲಸ ಮುಗಿಸ್ಬಿಡೋಣ, ಅದಾದ್ಮೇಲೆ ಒಂದ್ ಎರಡ್ ಮೂರ್ ವರ್ಷ ಆದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಸದ್ಯಕ್ಕೆ ಆ ತರದ ಯೋಚನೆಗಳಿಲ್ಲ.